ಮಾನ್ಯ ಸಭಾಧ್ಯಕ್ಷರೇ ಉತ್ತರ ಕರ್ನಾಟಕ ಬಗ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದ ಹೇಳುತ್ತಾ ಅದರಂತೆ ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಾ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಹಾದು ಹೋಗುತ್ತಂತ ನಮ್ಮ ಕ್ಷೇತ್ರ ಇವತ್ತ ಕ್ಷೇತ್ರದಲ್ಲಿ ಬಹಳಷ್ಟು ಸಮಸ್ಯೆಗಳ ಇದೆ ಅದರಂತೆ ಇವತ್ತ ಏ ನಮ್ಮ ಹುಮ್ನಾಬಾದ್ ತಾಲೂಕಿನ ಒಂದು ಹಾಸ್ಪಿಟಲ್ ಜನರಲ್ ಹಾಸ್ಪಿಟಲು ಇರಬೇಕಂತಂದ್ರೆ ನಿಯಮ ಅನುಸಾರ ಒಂದು ಮೂರ್ ಇಲ್ಲ ಐದು ಎಕರ್ನಲ್ಲಿ ಹಾಸ್ಪಿಟಲ್ ಇರಬೇಕಾಗುತ್ತೆ ಆದರೆ ನಮ್ಮ ಹುಮ್ನಾಬಾದ್ನಲ್ಲಿ ನಲ್ಲಿ ಜನರಲ್ ಹಾಸ್ಪಿಟಲ್ ಇರೋದು ಒಂದ್ ಅವಾಗ ನಲ್ಲಿ ಆದರೆ ಇವತ್ತು ನಾವು ಯಾವುದೇ ಇನ್ಫ್ರಾಸ್ಟ್ರಕ್ಚರ್ ಕಟ್ಟಲಾಕ ಕೊಡ್ಬೇಕು ಅಂತಂದ್ರೆ ಅಲ್ಲಿ ಯಾವುದೂ ಕೂಡ ಜಾಗ ಇಲ್ಲ ನಾನು ಸಂಬಂಧಪಟ್ಟ ಸಚಿವರಿಗೂ ಕೂಡ ಬಹಳಷ್ಟು ಸರ್ತಿ ಮನವಿ ಮಾಡಿದ್ದೀನಿ ಯಾಕಂತಂದ್ರೆ ರಾಷ್ಟ್ರೀಯ ಹೆದ್ದಾರಿ ಇದ್ದ ಕಾರಣ ಇವತ್ತು ಅನೇಕ ಆಕ್ಸಿಡೆಂಟ್ ಕೇಸಸ್ ಇರಬಹುದು ಅನೇಕ ಸಮಸ್ಯೆಗಳು ಇವತ್ತ ಅಲ್ಲಿ ಇದೆ ಅದಕ್ಕಾಗಿ ತಮ್ಮ ಮುಖಾಂತರ ನಾನು ಸಂಬಂಧಪಟ್ಟ ಸಚಿವರಿಗೆ ವಿನಂತಿ ಮಾಡ್ತೀನಿ ಗಾಗಿ ಒಂದ್ ಐದು ಎಕರೆ ಜಾಗ ನಮ್ಮ ಹುಮ್ನಾಬಾದ್ ಪಟ್ಟಣದಲ್ಲಿ ಮಾಡಿಕೊಟ್ರ ಒಳ್ಳೇದಾಗುತ್ತೆ ಅದರಂತೆ ಇವತ್ತ ನಮ್ಮ ಹುಮ್ನಾಬಾದ್ ಮತ ಕ್ಷೇತ್ರದಲ್ಲಿ ಈ ಕಾರಂಜ ಏನ್ ಜಲಾಶಯ ಇದೆ ನಮ್ಮ ಹುಮ್ನಾಬಾದ್ ಮತ ಕ್ಷೇತ್ರದಲ್ಲಿದೆ ನಮ್ಮ ಹುಮ್ನಾಬಾದ್ ಕ್ಷೇತ್ರ ಮತ್ತ ಬೀದರ್ ದಕ್ಷಿಣ ಮತ ಕ್ಷೇತ್ರದಲ್ಲಿದೆ ಆದ್ರೆ ಇವತ್ತ ನಮ್ಮ ರೈತರಿಗೆ ಒಂದು ಹನಿ ನೀರು ಕೂಡ ಇವತ್ತು ನಮ್ಮ ರೈತರಿಗೆ ಬರ್ತಾ ಇಲ್ಲ ಇವತ್ತಲ್ಲಿ ಇವತ್ತು ನಾವು ನೋಡಬಹುದು ಇವತ್ತು ನಮ್ಮ ಹುಮ್ನಾಬಾದ್ ನಲ್ಲಿ ಬಹಳಷ್ಟು ಹಳ್ಳಿಗಳಿಂದ ಬಡ ರೈತರ ಜಮೀನು ಆ ಕಾರಂಜ ಜಲಾಶಯ ಕಟ್ಟಲಕ್ಕ ಕೊಟ್ಟಿದ್ದಾರೆ ಅದಕ್ಕಾಗಿ ನಾನು ತಮ್ಮ ತಮ್ಮ ಮುಖಾಂತರ ನಾನು ಮಾಡ್ತೀನಿ ಸಂಬಂಧಪಟ್ಟ ಸಚಿವರಿಗೆ ಇವತ್ತ ನಮ್ಮ ರೈತರಿಗಾಗಿ ಲಿಫ್ಟ್ ಇರಿಗೇಷನ್ ಸ್ಕೀಮು ನಮ್ಮ ಹುಮನಾಬಾದ್ ಮತ್ತ ಕ್ಷೇತ್ರ ಕೊಟ್ಟರೆ ಬಹಳ ಒಳ್ಳೇದಾಗ್ತದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಅದರಂತೆ ಇವತ್ತ ನಮ್ಮ ಹುಮ್ನಾಬಾದ್ ಏನು ಸುಮಾರು ಎರಡ್ ಸಾವಿರ ಹನ್ನೊಂದು ಒಂದು ಜನಗಣತಿಯಲ್ಲಿ ಸುಮಾರು ನಲವತ್ನಾಲ್ಕ ಸಾವಿರ ಜನಸಂಖ್ಯೆ ಉಳುವಂತ ಒಂದು ಪಟ್ಟಣ ಇದೆ ಇವತ್ತ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಇವತ್ತಿನ ಜನಗಂತಿ ನೋಡಿದ್ರೆ ಸುಮಾರು ಎಪ್ಪತ್ತೈದು ಸಾವಿರ ಆಗಿದೆ ಆದ್ರೂ ಕೂಡ ನಮ್ಮ ಹುಮ್ನಾಬಾದ್ ಪುರಸಭೆನಂತೆ ಇದೆ ಗೊತ್ತಾ ಇವತ್ತ ಐವತ್ತು ಸಾವಿರ ಮೇಲ್ಪಟ್ಟ ಜನಸಂಖ್ಯೆ ಉಳುತ್ತಂತಂದ್ರೆ ಆ ಪುರಸಭೆಯನ್ನು ಮೇಧರಿಸಿ ನಗರಸಭೆ ಮಾಡಬೇಕು ಅದಕ್ಕಾಗಿ ತಮ್ಮ ಮುಖಾಂತರ ನಾನು ಸಂಬಂಧಪಟ್ಟ ಸಚಿವರಿಗೆ ಮನವಿ ಮಾಡ್ತೀನಿ ಈ ಪೂರಸಭೆಯಿಂದ ನಗರಸಭೆಗೆ ಮೇಲ್ದರ್ಜಿಸಬೇಕಂತ ವಿನಂತಿ ಮಾಡ್ತೀನಿ ಅದರಂತೆ ನಮ್ಮ ಮತ ಕ್ಷೇತ್ರದ ಕಲ್ಯಾಣ ತಾಲೂಕಿನ ರಾಜೇಶ್ವರ ಗ್ರಾಮ ಬಹಳ ಒಂದು ಗ್ರಾಮ ಪಂಚಾಯತಿ ಇದೆ ಗೊತ್ತಾ ಅದನ್ನು ಕೂಡ ಇವತ್ತ ಸುಮಾರು ಒಂದು ಇಪ್ಪತ್ತು ಸಾವಿರ ಮೇಲ್ಪಟ್ಟಿ ಆ ಜನಸಂಖ್ಯೆ ಉಳದಂತ ಒಂದು ಗ್ರಾಮ ಪಂಚಾಯತಿ ಇದೆ ಅದನ್ನು ಕೂಡ ಇವತ್ತ ಗ್ರಾಮ ಪಂಚಾಯತಿ ನಮ್ಮ ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜಿಸಬೇಕು ಹಾಗೂ ಏನು ಗೊತ್ತಾ ಅದರಂತೆ ನನ್ನ ಹುಮ್ನಾಬಾದ್ ಮತ್ತೆ ಕ್ಷೇತ್ರದ ಚುಡಗುಪ್ಪ ತಾಲೂಕ ಆಗಿ ಬಹಳಷ್ಟು ವರ್ಷಗಳಾಗಿದೆ ಗೊತ್ತಾ ಅಲ್ಲಿ ಯಾವುದೇ ಕೂಡ ಆಫೀಸಿಗೆ ಜಾಗಗಳು ಇಲ್ಲ ಇವತ್ತ ವಿಶೇಷವಾಗಿ ನಮಗೆ ಮಿನಿ ವಿಧಾನಸಭೆ ಬೇಕು ಗೊತ್ತಾ ಅದರಂತೆ ಕೋರ್ಟ್ ಕೂಡ ಇಲ್ಲ ಅಲ್ಲಿ ರಿಜಿಸ್ಟರ್ ಆಫೀಸು ಕೂಡ ಇಲ್ಲ ಹೇಳಕ್ ಮಾತ್ರ ತಾಲೂಕಾ ಪ್ಲೇಸು ಆದ್ರೆ ಯಾವುದೂ ಕೂಡ ಸೌಲಭ್ಯಗಳು ಇಲ್ಲ ಇವತ್ತು ಚುಡಗುಪ್ಪ ತಾಲೂಕಿನ ಜನರು ನಮ್ಮ ಹುಮ್ನಾಬಾದ್ ಹೋಗ್ಬೇಕು ಇಲ್ಲೊತ್ತಿಗೆ ಬೀದರ್ ಬೀದರ್ಕ್ ಹೋಗ್ಬೇಕಾಗ್ತಾ ಇದೆ ಅದಕ್ಕಾಗಿ ಮುಂಬರ್ತ ದಿನಗಳಲ್ಲಿ ಇವತ್ತು ನಮ್ಮ ಕೆ ಕೆ ಆರ್ ಡಿ ನಲ್ಲಿ ಈಗಾಗಲೇ ನಮ್ಮ ಅಧ್ಯಕ್ಷರು ಕೂಡ ಹೇಳಿದಾರ ಮಿನಿ ವಿಧಾನಸಭಾ ಸ್ಯಾಂಕ್ಷನ್ ಮಾಡಿಕೊಡ್ತಾರಂತ ಅದರಂತೆ ಒಂದು ಕೋರ್ಟ್ ಆಗ್ಬೇಕು ರಿಜಿಸ್ಟರ್ ಆಫೀಸ್ ಆಗ್ಬೇಕು ಏನೇನು ತಾಲೂಕಾ ಕೇಂದ್ರಗಳಲ್ಲಿ ಸೌಲಭ್ಯಗಳು ಸಿಗಬೇಕು ಅವೆಲ್ಲ ಆಗ್ಬೇಕು ವಿಶೇಷ ಇನ್ನೊಂದು ಅಲ್ಲಿ ಸ್ಟೇಡಿಯಂ ಸರ್ ಇವತ್ತೆಲ್ಲಾ ಕಡೆ ತಾಲೂಕಾ ಕೇಂದ್ರಗಳಲ್ಲಿ ಸ್ಟೇಡಿಯಂ ಇವತ್ತು ಆಕ ಮಕ್ಕಳು ವಿದ್ಯಾರ್ಥಿಗಳು ಆಟ ಆಡ್ಬೇಕಂತಂದ್ರೆ ಅಲ್ಲಿ ಯಾವ್ದು ಕೂಡ ಜಾಗ ಇಲ್ಲ ಅದಕ್ಕಾಗಿ ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ ತಮ್ಮ ಚುಡಗುಪ್ಪ ತಾಲೂಕಿನಲ್ಲಿ ಕೂಡ ಒಂದು ಸುಜವಾದಂತಹ ಸ್ಟೇಡಿಯಂ ಕೂಡ ಆಗ್ಬೇಕು ಇನ್ನೊಂದು ಮಹತ್ವದ ಅಧ್ಯಕ್ಷರೇ ಇವತ್ತ ಹುಮ್ನಾಬಾದ್ ಮತ್ತೆ ಕ್ಷೇತ್ರ ಇರೋದು ನ್ಯಾಷನಲ್ ಹೈವೇ ಮ್ಯಾಗೆ ಇವತ್ತ ಪಕ್ಕದಲ್ಲಿ ನಮ್ಮ ಬಸವ ಕಲ್ಯಾಣ ತಾಲೂಕ ಶಾಸಕರು ಇದ್ದಾರ ಮತ್ತೆ ನಮ್ಮ ಬೀದರ್ದು ಕೂಡ ಸೌತ್ ಇದ್ದಾರ ಇವತ್ತು ಹೈದರಾಬಾದ್ ಲಿಂದ ಮುಂಬೈಗೆ ಹೋಗ್ಬೇಕಂತಂದ್ರ ಮೊದಲ ಬೀದರ್ ದಕ್ಷಿಣ ಹುಮ್ನಾಬಾದ್ ಬಸವ ಕರ್ನಾಟಕ ಹಾದ ಮುಂದೆ ಮಹಾರಾಷ್ಟ್ರಕ್ಕೆ ಹೋಗ್ತದ ಇವತ್ತು ಅನೇಕ ಅನೈತಿಕ ಚಟುವಟಿಕೆಗಳು ಇವತ್ತ ಹುಮ್ನಾಬಾದ್ ಇರಬಹುದು ಈ ಕಡೆ ನ್ಯಾಷನಲ್ ಹೈವೇ ಮೇಲೆ ನಡೀತಾ ಇದೆ ಇವತ್ತ ತಾವು ನೋಡ್ಬೋದು ಏನು ಇವತ್ತ ಈ ಪೀಡಿತರ ಅಕ್ಕಿಗಳು ಕೊಡ್ತಾ ಇದಾರ ಮಾನ್ಯ ಸಭಾಧ್ಯಕ್ಷರೇ ಆ ಪೀಡಿತರ ಅಕ್ಕಿ ಇವತ್ತು ಕಳ್ಳ ಸಾಗಾಣಕ್ಕೆ ಮಾಡಿ ಬಡ ಜನರ ಹತ್ರ ಹದಿನೈದು ರೂಪಾಯಿ ಹನ್ನೆರಡು ರೂಪಾಯಿ ಕೊಟ್ಟಿ ಒಯ್ದಿ ಮಹಾರಾಷ್ಟ್ರಕ್ಕೆ ಮೂವತ್ತು ರೂಪಾಯಿ ಕೆಜಿ ಈ ತರ ಮಾಡ್ಕೊಂಡು ಹೋಗ್ತಾ ಇದಾರೆ ಅದ್ರ ಮ್ಯಾಗೂ ಕೂಡ ಗಮನ ಹರಿಸ್ಬೇಕು ಅದಕ್ಕಾಗಿ ಅದರಂತೆ ಇವತ್ತ ಏನ್ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಈ ಕಡೆ ಒಂದ್ ಇಪ್ಪತ್ತೈದು ಕಿಲೋಮೀಟರ್ ಹೋದ್ರೆ ತೆಲಂಗಾಣ ಇದೆ ಒಂದ್ ಇಪ್ಪತ್ತೈದು ಕಿಲೋಮೀಟರ್ ಹೋದ್ರೆ ಮಹಾರಾಷ್ಟ್ರ ಇದೆ ಅಲ್ಲಿ ಅನೇಕ ಈ ಗುಡ್ಗ ಮ್ಯಾನುಫ್ಯಾಕ್ಚರ್ ಇರ್ಬೋದು ಮತ್ತೆ ಅಕ್ಕಿದ ಇರ್ಬೋದು ಸ್ಯಾಂಡ್ ಮಾಫಿಯಾ ಇರ್ಬೋದು ವಿಶೇಷವಾಗಿ ಈ ಕ್ರಿಕೆಟ್ ಬುಕ್ಕಿಗಳು ಬಹಳಷ್ಟು ಜನರು ಇದ್ದಾರ ಇವತ್ತು ಮಹಾರಾಷ್ಟ್ರದಿಂದ ಬಂದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಗಡಿ ಭಾಗದಲ್ಲಿ ಕುಂತಿ ಆ ಬುಕ್ಕಿ ಆಡ್ಸಂತ ಕಾರ್ಯ ನಡೆಸ್ತಾ ಇದಾರೆ ಅದ್ರಗ ಅನುಗುಣವಾಗಿ ಇವತ್ತು ನಾವು ಅನೇಕ ಯೂತ್ಸ್ ಅದಕ್ಕೆ ಬಲಿಪಶು ಆಗ್ತಾ ಇದ್ದಾರೆ ಇವತ್ತು ಒಂದೇ ಒಂದು ಸ್ಮಾಲ್ ಎಕ್ಸಾಂಪಲ್ ಹೇಳ್ತೀನಿ ಇನ್ನೊಂದು ಆನ್ಲೈನ್ ಗೇಮಿಂಗ್ ಮಾನ್ಯ ಅಧ್ಯಕ್ಷರ ನಮ್ಮ ಹುಮನಾಬಾದ್ ಮತ್ತೆ ಕ್ಷೇತ್ರದ ಒಬ್ಬರು ಒಳ್ಳೆ ಪರಿವಾರದವ್ರು ನಾನು ಹೆಸರು ಹೇಳಕ್ ಇಚ್ಛ ಪಡಲ್ಲ ಯಾಕಂತಂದ್ರೆ ಒಳ್ಳೆ ಪರಿವಾರದವರು ಮದುವೆ ಮಾಡ್ಕೊಂಡು ಹೋಗಿ ಬೆಂಗಳೂರಿಗೆ ಸೆಟ್ಲ್ ಆಗಿದ್ರು ಬೆಂಗಳೂರು ಸೆಟಲ್ ಆದಾಗ ಆ ಗಂಡ ಸಾಫ್ಟ್ವೇರ್ ಇಂಜಿನಿಯರ್ ಇದನ್ನು ಹೆಂಡತಿ ಮನೆಯಲ್ಲೇ ಹೌಸ್ ವೈಫ್ ಆಗಿ ಒಳ್ಳೆ ಒಂದು ಫ್ಯಾಮಿಲಿ ಒಂದು ಗೌಡರ ಫ್ಯಾಮಿಲಿ ಅವ್ರ ಪರಿವಾರ ಬಂದಿದ್ದು ಏನು ಆ ಮನೆಯಲ್ಲಿ ಕುಂತಿ ಆ ಹೆಣ್ಮಗಳು ಆ ತಾಯಿ ಮನೆಯಲ್ಲೇ ಆನ್ಲೈನ್ ಗೇಮಿಂಗ್ ಆಡಿ ಲಕ್ಷ ಗಟ್ಟಲೆ ಸೋತಿ ಇವತ್ತ ಆತ್ಮಹತ್ಯೆ ಮಾಡಿಕೊಂಡಿರಮ್ಮ ಅಧ್ಯಕ್ಷರೇ ಇವತ್ತು ಬಹಳ ಇಂಥ ನೋವಿನ ಸಂಗತಿ ಇದೆ ಇವತ್ತು ಇನ್ನಕ ಅನೇಕ ಯುವಕರು ಇದಕ್ಕ ಬಲಿ ಆಗ್ತಾ ಇದಾರೆ ಅದಕ್ಕಾಗಿ ಇವತ್ತೇನು ನಮ್ಮ ಜಿಲ್ಲಾಡಳಿತ ಇದೆ ಆಡಳಿತಕ್ಕೆ ತಾವು ಸೂಚನೆ ಕೊಡಬೇಕು ಅದರಂತೆ ಇವತ್ತ ಹುಮ್ನಾಬಾದ್ ಪಟ್ಟಣದ ಇರಬಹುದು ಬಸವ ಕಲ್ಯಾಣ ಇರಬಹುದು ಗ್ರಾನೈಟ್ ಸ್ಟೋನು ಮಹಾರಾಷ್ಟ್ರ ಮತ್ತೆ ಅನ್ಯ ರಾಜ್ಯಗಳಿಗೆ ಹೋಗ್ತಾವ ಮಾನ್ಯ ಅಧ್ಯಕ್ಷರೇ ಆದ್ರೆ ಅಲ್ಲಿ ಯಾವುದೂ ಕೂಡ ಬಿಲ್ ಇರಲ್ಲ ಜೀರೋ ನಲ್ಲಿ ಈ ಗ್ರಾನೈಟ್ ಕಲ್ಲು ಅನ್ಯ ಬ್ಯಾರೆ ರಾಜ್ಯಗಳಿಗೆ ಹೋಗ್ತಾವೆ ಇವತ್ತು ನಮ್ಗೆ ತೆರಿಗೆ ಏನು ಕರ್ನಾಟಕ ಬರಬೇಕು ಯಾವುದೂ ಕೂಡ ಕಡ್ತಾ ಇಲ್ಲ ಅದ್ರಲ್ಲಿ ಸ್ವಲ್ಪ ಜನರು ಮಿಂಗಲ್ ಆಗಿ ಒಂದು ಲಾರಿಗೆ ಇಷ್ಟಿಷ್ಟು ಅಮೌಂಟ್ ತಗೊಂಡು ಪಾಸ್ ಮಾಡ್ಕೊಡ್ತಾ ಇದ್ದಾರೆ ಕೂಡ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ ಮನೆ ಅಧ್ಯಕ್ಷರೇ ಅದಕ್ಕಾಗಿ ನಾನು ಹೇಳಕ್ ಇಚ್ಛ ಪಡ್ತೀನಿ ಇವತ್ತು ನನ್ನ ಮತ್ತೆ ಕ್ಷೇತ್ರದಲ್ಲಿ ಬಿ ಎಸ್ ಎಸ್ ಕೆ ಅಂತ ಶುಗರ್ ಫ್ಯಾಕ್ಟರಿ ಇದೆ ಬಹಳ ಪುರಾತನದಂತ ಒಂದು ಫ್ಯಾಕ್ಟರಿ ಇದೆ ಅದರ ಬಗ್ಗೆ ಇವತ್ತು ಕೂಡ ಮೀಟಿಂಗ್ ಆಗಿದೆ ಮನೆ ಇವತ್ತು ನಮ್ಮ ಸಕ್ಕರೆ ಸಚಿವರ ಒಂದು ನೇತೃತ್ವದ ಅಧ್ಯಕ್ಷದಲ್ಲಿ ಇವತ್ತು ಮೀಟಿಂಗ್ ಆಗಿದೆ ಏನಂತಂದ್ರೆ ಆಯ್ತು ಅಧ್ಯಕ್ಷರೇ ಒಂದೇ ನಿಮಿಷ ಬಿ ಎಸ್ ಎಸ್ ಕೆಲ ನಮ್ಮ ಡಿಸಿಸಿ ಬ್ಯಾಂಕ್ ಲಿಂದ ಒಂದು ಲೋನ್ ತಗೊಂಡಿದೆ ಸುಮಾರು ನೂರ ಹದಿನೈದು ಕೋಟಿ ಹದಿನೈದು ಕೋಟಿ ಲೋನ್ ತಗೊಂಡಿದ್ದು ಪ್ರಿನ್ಸಿಪಾಲ್ ಅಮೌಂಟ್ ಇಂಟ್ರೆಸ್ಟ್ ಹಿಡ್ಕೊಂಡು ಎರಡ್ ನೂರ ಮೂವತ್ತೆರಡು ಕೋಟಿ ಆಗಿದೆ ಆದ ಕಾರಣ ಇವತ್ತು ಡಿಸಿಸಿ ಬ್ಯಾಂಕ್ ಇದ್ರು ಏನ್ ಮಾಡಿದಾರೆ ಮೊನ್ನೆ ಆಕ್ಷನ್ ಮಾಡಿದ್ದಾರೆ ಇವತ್ತು ಅದು ಒಂದು ಬಿ ಎಸ್ ಎಸ್ ಕೆ ಕಾರ್ಖಾನೆ ಇದ್ದಿದ್ದು ರೈತರ ಜೀವನಾಡಿ ರೈತರ ಒಂದು ಫ್ಯಾಕ್ಟರಿ ಇದೆ ಇವತ್ತು ನಾನು ತಮ್ಮ ಮುಖಾಂತರ ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ತೀನಿ ಈಗಾಗಲೇ ಈ ಮೀಟಿಂಗ್ ನಲ್ಲಿ ಕೂಡ ಸಚಿವರು ಏನ್ ಇವತ್ತು ಆಪ್ಷನ್ ಆಗಿದೆ ಅದಕ್ಕೆ ಹೋಲ್ಡ್ ಹೇಳಿದಾರ ಅದಕ್ಕಾಗಿ ನಾನು ಹುಮ್ನಾಬಾದ್ ಕ್ಷೇತ್ರದ ಶಾಸಕನಾಗಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ ಅದರಂತೆ ಇವತ್ತು ಕಾರಂಜಿ ಬಗ್ಗೆ ಏನು ಕಾರಂಜ ಅದೇ ಕಾರಂಜ ಕಾರಂಜೆ ಸಂತ್ರಸ್ತರು ಇವತ್ತು ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ ಮೊನ್ನೆ ಆತ್ಮಹತ್ಯೆ ಕ್ಷಣ ಆಗಿದ್ರು ಇವತ್ತು ಸಾವಿನ ಇದ್ರ ನಡುವೆ ಇವತ್ತು ಹಾಸ್ಪಿಟಲ್ ನಲ್ಲಿ ಹೋರಾಡ್ತಾ ಇದ್ದಾರೆ ಅದಕ್ಕಾಗಿ ಇವತ್ತು ಸರ್ಕಾರ ಅದರಲ್ಲೂ ಕೂಡ ಗಮನ ಹರಿಸಿ ಅವ್ರಿಗೆ ಪರಿಹಾರ ಮಾಡ್ಕೊಡ್ಬೇಕಂತೂ